ನಮಸ್ಕಾರ ವೀಕ್ಷಕರೇ, ಸಾಹಿತ್ಯ ವೀರಣ್ಣ ಮಂಠಾಳಕರ್ ಅವರ ಸಂಪಾದಕತ್ವದಲ್ಲಿರುವ ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಾನು ಸುನೀತಾ ಬೀಗ್ಲೆ. ಬಸವಕಲ್ಯಾಣ ನಗರಕ್ಕೆ ಶುಕ್ರವಾರ ಭಾರತೀಯ ಜನತಾ ಪಕ್ಷದ ಉಪಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಅವರು ಆಗಮಿಸಿದ ಹಿನ್ನೆಲೆಯಲ್ಲಿ ಬಿಜೆಪಿ ಪಕ್ಷದ ಹಲವು ಮುಖಂಡರು, ಕಾರ್ಯಕರ್ತರು ಅಭೂತಪೂರ್ವವಾದ ಸ್ವಾಗತವನ್ನು ಕೋರಿ ಶರಣರ ನಾಡು ಬಸವಕಲ್ಯಾಣಕ್ಕೆ ಬರಮಾಡಿಕೊಂಡರು. ಭಾರತೀಯ ಜನತಾ ಪಕ್ಷದ ಸಹಸ್ರಾರು ಅಭಿಮಾನಿಗಳು, ಕಾರ್ಯಕರ್ತರ ದಂಡು ಬಾಂಗ್ಲಾ ಹತ್ತಿರದ ಎಂಎಂ ಬಿಗ್ ಫಂಕ್ಷನ್ ಹಾಲ್ದಿಂದ ಅನುಭವ ಮಂಟಪದವರೆಗೆ ಇಡೀ ಬಸವಕಲ್ಯಾಣ ನಗರದ ಭಾಜಪ ಪಕ್ಷದ ಬಿರುಗಾಳಿ ಬೀಸಿದಂತೆ ಕಂಡುಬಂದಿತ್ತು. ಬಸವಕಲ್ಯಾಣ ತಾಲೂಕಿನ ಜನಪ್ರಿಯ ಶಾಸಕರೆಂದೇ ಖ್ಯಾತರಾಗಿದ್ದ ಬಿ ನಾರಾಯಣರಾವ್ ಅವರ ನಿಧನದ ಬಳಿಕ ಹಲವು ಪಕ್ಷಗಳಲ್ಲಿ ಶಾಸಕ ಸ್ಥಾನಕ್ಕಾಗಿ ಸ್ಪರ್ಧಿಸಲು ಹತ್ತಾರು ಸಂಖ್ಯೆಯ ರಾಜಕೀಯ ಪ್ರಮುಖರು ಅಖಾಡಕ್ಕಿಳಿಯುವ ಸಾಧ್ಯತೆ ಇದೆ. ಇದೇ ಭಾರತೀಯ ಜನತಾ ಪಕ್ಷದಿಂದ ಬಸವಕಲ್ಯಾಣ ಉಪಚುನಾವಣೆಯಲ್ಲಿ ಪ್ರಮುಖರಾದ ಮಾಜಿ ಶಾಸಕ ಮಲ್ಲಿಕಾರ್ಜುನ್ ಎಸ್ ಖೂಬಾ, ಯುವ ಉತ್ಸಾಹಿ ಶರಣು ಸಲಗರ್, ಜಿಲ್ಲಾ ಪಂಚಾಯತ್ ಸದಸ್ಯರಾದ ಗುಂಡುರೆಡ್ಡಿ, ಮರಾಠ ಸಮಾಜದ ಪದ್ಮಾಕರ್ ಪಾಟೀಲ್ ಸೇರಿದಂತೆ ಮುಂತಾದವರು ಭಾಜಪ ಪಕ್ಷದ ಟಿಕೆಟ್ ಆಕಾಂಕ್ಷಿಗಳ ಆಗಿರುವುದರಿಂದ ಗೆಲುವು ಕುದುರೆಗೆ ಟಿಕೆಟ್ ನೀಡುವ ಭರವಸೆ ನೀಡಿರುವ ರಾಜ್ಯ ಉಪಾಧ್ಯಕ್ಷರಾದ ವಿಜಯೇಂದ್ರ ಅವರು ಮಾಧ್ಯಮದವರೊಂದಿಗೆ ಬಸವಕಲ್ಯಾಣದ ಅನುಭವ ಮಂಟಪದಲ್ಲಿ ಮಾತನಾಡಿದರು.
ಗುಲ್ಬರ್ಗಾದಲ್ಲಿ ಒಂದು ಖಾಸಗಿ ಕಾರ್ಯಕ್ರಮದ ನಿಮಿತ್ತ ನಾನು ಗುಲ್ಬರ್ಗಾಕ್ಕೆ ಬಂದಿದ್ದೆ.
ಬಹಳ ದಿನಗಳಿಂದ ನಮ್ಮ ಮಂತ್ರಿಗಳು ಹಾಗೆ ನಮ್ಮ ಲೋಕಸಭಾ ಸದಸ್ಯರು ಕ್ಷೇತ್ರಕ್ಕೆ ಬರಬೇಕು ಅಂತೇಳಿ ಬಹಳ ದಿನದಿಂದ ಮನವಿ ಮಾಡಿದರು. ಹಾಗಾಗಿ ಇವತ್ತು ಸಂದರ್ಭದಲ್ಲಿ ಬಂದಿರತಕ್ಕಂಥದ್ದು. ಇದಕ್ಕೆ ವಿಶೇಷವಾದಂಥ ಅರ್ಥ ಕಲ್ಪಿಸ್ತಕ್ಕಂಥದ್ದೇನು ಅವಶ್ಯಕತೆ ಇಲ್ಲ. ಹಾಗಾಗಿ ಇವತ್ತು ಇಷ್ಟು ದೂರ ಬಂದಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಪವಿತ್ರ ಕ್ಷೇತ್ರಕ್ಕೂ ಕೂಡ ಬಂದು ಅನುಭವ ಮಂಟಪಕ್ಕೆ ಬಂದು ಶ್ರೀಗಳ ದರ್ಶನವನ್ನು ಕೂಡ ಪಡ್ಕೊಂಡು ಇವತ್ತು ಹೋಗ್ತಾ ಇದ್ದೇನೆ. ತಮಗೆಲ್ಲ ಗೊತ್ತು ಗೊತ್ತಿದೆ, ಮೊನ್ನೆ ತಾನೇ ನಡೆದಂಥ ಉಪಚುನಾವಣೆಗಳು ರಾಜ್ಯದಲ್ಲಿ ಮತದಾರರು ಯಾವ ದಿಕ್ಕಿನಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ, ಯಾವ ರೀತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರ ನೇತೃತ್ವದ ಸರ್ಕಾರಕ್ಕೆ ಯಾವ ರೀತಿ ಬೆಂಬಲವನ್ನು ಕೊಡ್ತಾ ಇದ್ದಾರೆ, ಯಾವ ರೀತಿ ಕೇಂದ್ರದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದ ಸರ್ಕಾರ ತೆಗೆದುಕೊಳ್ತಿರ್ತಕ್ಕಂಥ ಒಂದು ನಿರ್ಣಯಗಳನ್ನು ಯಾವ ರೀತಿ ಬೆಂಬಲವನ್ನು ಕೊಡ್ತಾ ಇದ್ದಾರೆ ಅಂತೇಳಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ.
बहुत हो गए भी यहाँ से।
ಅದರಲ್ಲೂ ಕೂಡ ವಿಶೇಷವಾಗಿ ಶಿರಾ ವಿಧಾನಸಭಾ ಕ್ಷೇತ್ರ, ಯಾವ ಕ್ಷೇತ್ರ ಇದುವರೆಗೂ ಭಾರತೀಯ ಜನತಾ ಪಾರ್ಟಿ ಗೆದ್ದಿರಲಿಲ್ಲ, ಯಾವ ಶಿರಾ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ಸಿನ ಕಪಿಮುಷ್ಟಿಯಲ್ಲಿತ್ತು, ಅಂಥ ಕ್ಷೇತ್ರದಲ್ಲೂ ಕೂಡ ಜನ ಮತದಾರರು ಇವತ್ತು ಬೇಸತ್ತು ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲವನ್ನು ನೀಡಿದ್ದಾರೆ ಅಂತ ಹೇಳಿದ್ರೆ,
ಸಂತೋಷನ ಕೆಳ ಮಾಡ್ರಿ ಕ್ಯಾಮ್ರಾ.
ಯಾವ ರೀತಿ ಒಂದು ಜಾತಿಯ ಜಾತಿಯ ರಾಜಕಾರಣವನ್ನು ಮಾಡಿಕೊಂಡು ಕೇವಲ ಮತದಾರರ ಕಣ್ಣಿಗೆ ಮಣ್ಣನ್ನು ಎರಚ್ಕೊಂಡು ಅವ್ರದೇ ಶೈಲಿಯಲ್ಲೇ ರಾಜಕಾರಣವನ್ನು ಮಾಡ್ತಾಯಿದ್ರು. ಇದೆಲ್ಲದಕ್ಕೂ ಕೂಡ ಮೊನ್ನೆ ಎರಡೂ ಉಪಚುನಾವಣೆಗಳ ಒಂದು ಫಲಿತಾಂಶ ತಕ್ಕ ಉತ್ತರನ ಕೊಟ್ಟಿದೆ ಅಂತೇಳಿ ನಾವಂತೂ ಭಾವಿಸಿದ್ದೇವೆ. ಬರುವಂಥ ಒಂದು ಮಸ್ಕಿ ಮತ್ತು ಬಸವಕಲ್ಯಾಣ ವಿಧಾನಸಭಾ ಕ್ಷೇತ್ರ ಉಪಚುನಾವಣೆಯಲ್ಲೂ ಕೂಡ ಒಂದು ದೊಡ್ಡ ಸವಾಲು ಇತ್ತು ಭಾರತೀಯ ಜನತಾ ಪಾರ್ಟಿಗೆ. ಯಾವುದೇ ಚುನಾವಣೆ ಇದ್ರೂ ಕೂಡ ಅದರದ್ದೇ ಆದಂಥ ಸವಾಲುಗಳು ಇರ್ತದೆ. ಅದೇ ರೀತಿ ಬಸವ ಕಲ್ಯಾಣ ಮತ್ತು ಮಸ್ಕಿನೂ ಕೂಡ ಒಂದು ಈ ಸವಾಲೇನಿದೆ ಭಾರತೀಯ ಜನತಾ ಪಾರ್ಟಿ ಬಹಳ ಗಂಭೀರವಾಗಿ ತೆಗೆದುಕೊಂಡಿದೆ.
ನಂದು ಸರ್ ಲೋಗೋ ಮೇಲೆ ಇಡ್ರಿ.
ಸರ್
ಅಭ್ಯರ್ಥಿಯಾಗಿ ನೀವು ಚುನಾವಣೆಯನ್ನು ಎದುರಿಸ್ತಾ ಇದ್ದಾರೆ ಅಂತ ಸ್ವಲ್ಪ ಕೇಳಿ ಬರ್ತಾ ಇದೆ, ಅದರ ಬಗ್ಗೆ ನಿಮ್ಮ ಏನು ಅಭಿಪ್ರಾಯ?
ನೋಡೋಣ, ನಮ್ಮದು ಒಂದು ರಾಷ್ಟ್ರೀಯ ಪಕ್ಷ ಭಾರತೀಯ ಜನತಾ ಪಕ್ಷದಲ್ಲಿ ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ ಅವರೆಲ್ಲರನ್ನೂ ಕೂಡ ಕೂರಿಸಿ ಯಾರು ಅಭ್ಯರ್ಥಿ ಆಗಬೇಕು ಅಂತೇಳಿ ಒಬ್ಬ ಒಮ್ಮತದ, ಯಾರು ಗೆಲ್ಲೋದಕ್ಕೆ ಶಕ್ತಿ ಇದೆ, ಸರ್ವಸಮ್ಮತ ಅಭ್ಯರ್ಥಿಯನ್ನು ಭಾರತೀಯ ಜನತಾ ಪಾರ್ಟಿ ಆಯ್ಕೆ ಮಾಡ್ತದೆ. ಇನ್ನು ಯಾವುದೇ ಊಹಾಪೋಹಗಳಿಗೆ ನಾವು ಉತ್ತರನ ಕೊಡೋದಕ್ಕೆ ಇಚ್ಛೆಪಡೋದಿಲ್ಲ. ಧನ್ಯವಾದ.
ಸರ್ ಸರ್ ಇಲ್ಲಿ ತುಂಬಾ ಜನ ಆಕಾಂಕ್ಷಿಗಳಿದ್ದಾರೆ ಬಸವ ಕಲ್ಯಾಣ ಕ್ಷೇತ್ರದಲ್ಲಿ.
ತಾಳ್ರಿ ಒಂದ್ ನಿಮಿಷ, ಒಂದೊಂದ್ ಆಗ್ಲಿ. ಗಡ್ಬಡ್ ಮಾಡಬೇಡ್ರಪ್ಪ, ಒಬ್ಬೊಬ್ರು ಮಾತಾಡ್ರಿ. ಅವ್ರಿಗಾರ ಹೇಳಕ್ ಕೊಡ್ರಿ, ಇಲ್ಲಕರ ನೀವೇ ಮಾತಾಡ್ರಿ, ಮೈಕ್ ಕೊಡ್ತಾರ.
ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪನವರಿಗೆ ಮತ್ತು ಬೀದರ್ ಜಿಲ್ಲೆಗೆ ಒಂದು ಅವಿನಾಭಾವ ಸಂಬಂಧ ಇರ್ತಕ್ಕಂಥ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಹಾಗಾಗಿನೇ ಸಹಜವಾಗಿ ಈ ರೀತಿ ಹೇಳಿಕೆಗಳು ಅಲ್ಲಲ್ಲೇ ಕೇಳ್ತಾ ಇದ್ದೀರಿ ತಾವು ಅಷ್ಟೇ ಬಿಟ್ಟರೆ ಇದು ಯಾವುದಕ್ಕೂ ಕೂಡ ಮಹತ್ವ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ಮತ್ತೊಮ್ಮೆ ಪುನರುಚ್ಚಾರ ಮಾಡ್ತೇನೆ, ಭಾರತೀಯ ಜನತಾ ಪಾರ್ಟಿ ಗೆಲ್ಲುವ ಕುದುರೆಯನ್ನು ಈ ಕ್ಷೇತ್ರದಿಂದ ಆಯ್ಕೆ ಮಾಡ್ತಾರೆ. ನಾವೆಲ್ಲರೂ ಕೂಡ ಪ್ರತಿಯೊಬ್ಬರೂ ಕೂಡ ನಾವೇ ಅಭ್ಯರ್ಥಿ ಅಂತ ಹೇಳಿ ತಿಳ್ಕೊಂಡು ನಮ್ಮ ಬಿ ಜೆ ಪಿ ಅಭ್ಯರ್ಥಿನ ಗೆಲ್ಸೋದಕ್ಕೆ ನಾವೆಲ್ಲರೂ ಸೇರಿ ನಮ್ಮ ಮಂತ್ರಿಗಳು, ನಮ್ಮ ಲೋಕಸಭಾ ಸದಸ್ಯರು, ನಮ್ಮೆಲ್ಲ ಮುಖಂಡರು ಒಗ್ಗಟ್ಟಾಗಿ ಪರಿಶ್ರಮವನ್ನು ಹಾಕಿ ಗೆಲ್ಸೋದಕ್ಕೆ ನಾವೆಲ್ಲರೂ ಕೂಡ ಕೆಲಸವನ್ನು ಮಾಡ್ತೇವೆ.
ಸರ್, ಇಲ್ಲಿ ನೀವು ಬಂದ್ರೆ ಅಭಿವೃದ್ಧಿ ಆಗ್ತದೆ ಕಲ್ಯಾಣ ನಾಡು. ಬಸವಣ್ಣನ ಭೂಮಿ ನೀವೇ ಅಲ್ಲಿ ಅಭ್ಯರ್ಥಿಯಾಗಿ ನಿಂತರ ಅಭಿವೃದ್ಧಿ ಆಗ್ತದೆ ಕಲ್ಯಾಣ ನಾಡು ಎಂಬುದು ಜನರ ಉದ್ದೇಶ.
ಸರ್ ಲೋಗೋ ಹೆಂಗೆ ಹಿಡ್ಲಿ
ಭಾರತೀಯ ಜನತಾ ಪಾರ್ಟಿ ಯಾರೇ ಅಭ್ಯರ್ಥಿ ನಿಂತರೂ ಕೂಡ ಇಲ್ಲಿ ಗೆಲ್ತಾರೆ, ಅವ್ರ ಮೂಲಕ ಅಭಿವೃದ್ಧಿ ಕೆಲಸವನ್ನು ಮಾಡ್ತಾರೆ.
ಸರ್ ಸರ್
ನೀವಂತೂ ಇಲ್ಲ ಸರ್ ಹಂಗಾರೆ ಆಕಾಂಕ್ಷೆ ಆಕಾಂಕ್ಷೆ ನೀವಂತೂ ಇಲ್ಲ
ಏನಣ್ಣ ಪ್ರಶ್ನೆನೇ ಎಲ್ಲ. ನಾನೊಬ್ಬ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಉಪಾಧ್ಯಕ್ಷನಾಗಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರು ನಳಿನ್ ಕುಮಾರ್ ಕಟೀಲ್ಜಿಯವರು ಏನು ನನಗೆ ಕೆಲಸವನ್ನು ಕೊಡ್ತಾರೆ, ಗುರಿಯನ್ನು ಕೊಡ್ತಾರೆ, ಸವಾಲನ್ನು ಕೊಡ್ತಾರೆ, ನಾನು ಕೂಡ ಪಕ್ಷದ ಕಾರ್ಯಕರ್ತನಾಗಿ ಅವ್ರು ಕೊಟ್ಟಂಥ ಗುರಿಯನ್ನು ತಲುಪೋದಷ್ಟೇ ನನ್ನ ಕೆಲಸ.
ಸರ್ ಸಿರಾದಲ್ಲಿ ಸರ್ ಸಿರಾ ಕ್ಷೇತ್ರದಲ್ಲಿ ಸರ್
ಸರ್, ಈಗ ಉಸ್ತುವಾರಿ
ಅದ್ರ ಬಗ್ಗೆ ಪಕ್ಷ ತೀರ್ಮಾನ ಮಾಡ್ತಾರೆ.
ಸಿರಾ ಕ್ಷೇತ್ರದಲ್ಲಿ ಸಿರಾ ಕ್ಷೇತ್ರದಲ್ಲಿ ಸಾಕಷ್ಟು ಬಿಜೆಪಿ ಮುಖಂಡರ ಪರಿಶ್ರಮ ಇದೆ.
ಸರ್
ವಿಜೇಂದ್ರ ಅವರು ಕೇವಲ ಮುಖ್ಯಮಂತ್ರಿ ಮಗ ಅಂತ ಹೈಲೈಟ್ ಆಗ್ತಾ ಇದ್ದಾರೆ ಅಂತ ರವಿಕುಮಾರ್ ಅವರು ಹೇಳಿದ್ದಾರೆ ಸರ್ ಬಿಜೆಪಿ.
ಹೈಲೈಟ್ ಮಾಡ್ತಾರೋ ಯಾರು ತಾವುಗಳೇ. ನಾನು ಹೇಳ್ತಾ ಇರೋದು ಇಷ್ಟನೇ, ಅವತ್ತಿಂದನೂ ಹೇಳ್ತಾ ಇರ್ತಕ್ಕಂಥದ್ದು ಶಿರಾ ಕ್ಷೇತ್ರದ ಜಯ ಅದು ಅಲ್ಲಿರ್ತಕ್ಕಂಥ ನಮ್ಮ ಕಾರ್ಯಕರ್ತರು ಮುಖಂಡರಿಗೆ ಸಲ್ಲಿಸ್ತದೆ ಸಲ್ತದೆ.
ಹಾಂ ಸರ್,
ನಮ್ಮ ಶಿರಾ ಕ್ಷೇತ್ರದ ಗೆಲುವು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕಾರಜೋಳ ಉಸ್ತುವಾರಿ ಇದ್ದರು, ರವಿಕುಮಾರ್ ಅವರಿದ್ದರು, ಅದೇ ರೀತಿ ನಮ್ಮ ಪಿ ಸಿ ಮೋಹನ್ ಅವರು, ನಮ್ಮ ಪ್ರೀತಮ್ ಗೌಡರು ಹಾಸನ ಎಮ್ ಎಲ್ ಎ ಅವರು, ಅದೇ ರೀತಿ ನಮ್ಮ ತಮ್ಮೇಶ್ ಗೌಡರು, ಪೂರ್ಣಿಮಾ ಶ್ರೀನಿವಾಸ್ ಅವರು, ಶ್ರೀರಾಮುಲು ಅವರು, ನಮ್ಮ ಜಾಧವ್ ಸಾಹೇಬರು ಕೂಡ ಅಲ್ಲಿ ಬಂದಿದ್ದರು. ಅಂದರೆ ಯಾವುದೋ ವ್ಯಕ್ತಿ ಆಧಾರಿತ ಪಕ್ಷ ಅಲ್ಲ ಭಾರತೀಯ ಜನತಾ ಪಕ್ಷ. ಎಲ್ಲ ಗೆಲುವಿನಲ್ಲೂ ಎಲ್ಲರೂ ಕೂಡ ಪರಿಶ್ರಮ ಇದೆ, ಎಲ್ಲರ ಒಂದು ಒಗ್ಗೂಡಿದ ಒಂದು ಪರಿಶ್ರಮನೇ ಇವತ್ತು ಶಿರಾ ಕ್ಷೇತ್ರದ ಗೆಲುವು.
ಈಗಾಗಲೇ C T Ravi sir C T Ravi ಕೂಡ
ಸರ್, ಈಗ ಎರಡೂ ಕ್ಷೇತ್ರ ಗೆದ್ದಿರುವಂತ Vijendra ಅವರು ಬೆಸಕೊಂಡದಲ್ಲೂ ಮ್ಯಾಜಿಕ್ ಮಾಡ್ತಾರ ಅಂತ ಸರ್, ಏನು ಕಾರ್ಯ ಕಾರ್ಯತಂತ್ರ ಏನಿದೆ ಸರ್, ರಣತಂತ್ರ ಏನು?
ಏನಣ್ಣ ಮ್ಯಾಜಿಕ್ ಮಾಡಿರ್ತಕ್ಕಂಥದ್ದು ಭಾರತೀಯ ಭಾರತೀಯ ಜನತಾ ಪಕ್ಷ, ವಿಜಯೇಂದ್ರ ಅಲ್ಲ. ಇಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಮ್ಯಾಜಿಕ್ ಎರಡೂ ಕ್ಷೇತ್ರಲ್ಲೂ ಕೂಡ ನಡೀತದೆ.
ಸರ್ ಈಗಾಗಲೇ ಸಿ ಟಿ ರವಿ ಕೂಡ ಏನಂತಂದ್ರೆ ಗುಡಿ ಏನಂತಂದ್ರೆ ಭದ್ರ ಗುಡಿ
ಆಕಾಂಕ್ಷಿ ಭಾಳ ಇದ್ದಾರಲ್ಲ.
ನಂದು ಸರ್ ಅದು ಹೆಡ್ ಹಿಂದಕ್ಕೆ ಮಾಡ್ರಿ ನಂದು ಸರ್, ಹೆಡ್ ಹಿಂದಕ್ಕೆ ಮಾಡ್ರಿ.
ಭದ್ರವಾಗಿರಲು ಪಾಯ ಭದ್ರವಾಗಿರ್ಬೇಕು, ಆವಾಗೆ ಕಳಸ ಕಾಣಿಸುತ್ತೆ.
ಹಾಂ.
ಕೇವಲ ಕಳಸ ಕಳಸ ಕಾಣಿಸ್ತಾ ಇದೆ ಅಂತ ಎಲ್ಲೋ ಒಂದ್ ಕಡೆ ಒಡಕಿನ ಮಾತಾಡಿದ್ದಾರೆ ಅಂತ ಅನ್ಸಲ್ವಾ ಸರ್?
ನಿಮಗೆ ಹಂಗೆ ಅನಿಸಿದೆ ಅಷ್ಟೇ, ಸತ್ಯಾಂಶವನ್ನು ಅವ್ರು ಹೇಳಿದ್ದಾರೆ.
ಹಾಂ
ಯಾಕೆ ಅಂತಂದರೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಒಂದು ಶಕ್ತಿಯ ಮೇಲೆ ನಡೀತಾ ಇರ್ತಕ್ಕಂಥ ಪಕ್ಷ ಅದು.
ಹಾಂ ಸರ್.
ಯಾರೋ ದೆಹಲಿ ನಾಯಕರ ಆಶೀರ್ವಾದದಿಂದ ನಡೀತಾ ಇರ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ ಅಲ್ಲ. ಕಾರ್ಯಕರ್ತರ ಒಂದು ಶಕ್ತಿಯ ಆಧಾರದ ಮೇಲೆ ನಾವು ಪಕ್ಷ ನಡ್ಕೊಂಡು ಬರ್ತಾ ಇದ್ದಕ್ಕೂ ಮುಂದೂ ಕೂಡ ಅದೇ ರೀತಿ ನಡ್ಕೊಂಡು ಹೋಗ್ತದೆ. ಧನ್ಯವಾದಗಳು.